ಮಹಾರಾಷ್ಟ್ರದಿಂದ, ಆಂಧ್ರದಿಂದ, ತೆಲಂಗಾಣದಿಂದ, ತಮಿಳುನಾಡಿನಿಂದ ಮತ್ತು ಕೇರಳದ ಕೆಲವು ಭಾಗದಿಂದ ಮಠಾಧಿಪತಿಗಳು ಈ ಐತಿಹಾಸಿಕ ಒಂದು ನಿರ್ಣಯಾತ್ಮಕ ಸಮಾವೇಶಕ್ಕೆ ಆಗಮಿಸಲಿದ್ದಾರೆ. ಈ ನಾಡಿನ ಜನತೆಗೆ ವೀರಶೈವ ಲಿಂಗಾಯತ ಸಮಾಜಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರತಿಯೊಂದು ಒಳಪಂಗಡದ ಜನಾಂಗಕ್ಕೆ ನಾವು ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಇದು ಸಮಾಜದ ಅಸ್ತಿತ್ವದ ಪ್ರಶ್ನೆ ಆಗಿರೋದ್ರಿಂದ ಎಲ್ಲ ರಂಗಗಳಲ್ಲಿ ನಿಮ್ಮನ್ನು ನೀವು ಬಲಿಷ್ಠಗೊಳಿಸಿಕೊಳ್ಬೇಕಾದ್ರೆ ಏಕತೆಯನ್ನು ತೋರಿಸಬೇಕಾಗಿರ್ತಕ್ಕಂತಹದ್ದು ಅತ್ಯಂತ ಅನಿವಾರ್ಯವಾಗಿದೆ ಅನ್ನುವಂಥದ್ದನ್ನು ಸಮಾಜದ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ. ಒಟ್ಟಾರೆ 19ನೇ ತಾರೀಕಿನ 12 ಗಂಟೆ ಒಳಗೆ ನಾಡಿನ ಜನತೆ ಹುಬ್ಬಳ್ಳಿ ನೆಹರು ಮೈದಾನಕ್ಕೆ ಬರಬೇಕು ಅನ್ನುವಂತಹ ಒಂದು ವಿಚಾರವನ್ನು ತಿಳಿಸ್ತಾ, 1,000ಕ್ಕೂ ಹೆಚ್ಚು ಮಠಾಧಿಪತಿಗಳು ಆಗಮಿಸ್ತಾ ಇದ್ದಾರೆ. ಆ ಎಲ್ಲ ಮಠಾಧಿಪತಿಗಳು ಹುಬ್ಬಳ್ಳಿಯ 3000 ಮಠಕ್ಕೆ ಮಧ್ಯಾಹ್ನ 1 ಗಂಟೆಗೆ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಅಲ್ಲಿಗೆ ತಾವೆಲ್ಲರೂ ಆಗಮಿಸಬೇಕು. ಅಲ್ಲಿಂದ 2 ಗಂಟೆಯ ನಂತರದಲ್ಲಿ ಪಾದಯಾತ್ರೆಯ ಮೂಲಕ 3000 ಮಠದಿಂದ ನೆಹರು ಮೈದಾನದವರೆಗೆ ಮಠಾಧಿಪತಿಗಳ ಪಾದಯಾತ್ರೆ ಇರುತ್ತದೆ. ಆ ಪಾದಯಾತ್ರೆಯಲ್ಲಿ ಎಲ್ಲ ಮಠಾಧಿಪತಿಗಳು ಪಾಲ್ಗೊಳ್ಳಬೇಕು ಅನ್ನುವಂತಹ ಒಂದು ವಿನಂತಿಯನ್ನು ಪೂಜ್ಯರಲ್ಲಿ ಮಾಡಿಕೊಳ್ತಾ ಇದ್ದೇನೆ. ಈ ಒಂದು ಯಾತ್ರೆ ಅಂತಕ್ಕಂಥದ್ರಲ್ಲಿ, ಈ ಒಂದು ಸಮಾವೇಶ ಅಂತಕ್ಕಂಥದ್ರಲ್ಲಿ ಒಟ್ಟಾರೆ ಕೇವಲ ಗುರುವಿರಕ್ತ ಮಠಾಧಿಪತಿಗಳು ಇರ್ತಾರ ಅನ್ನುವಂತಹದ್ದು ತಪ್ಪು. ಅಲ್ಲಿ ಎಲ್ಲ ವರ್ಗದ ಮಠಾಧಿಪತಿಗಳು ಇರ್ತಾರೆ ಅಂತಕ್ಕಂತಹದ್ದನ್ನು ಇರಲಿ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂತಹದ್ದು. ಅದರ ಜೊತೆಗೆ ಇನ್ನೂ ಯಾರಾದರೂ ಮಠಾಧಿಪತಿಗಳಿದ್ದರೆ ತಮಗಿದೇ ಆಮಂತ್ರಣ ಅಂತೇಳಿ ತಿಳ್ಕೊಂಡು ತಾವು ಅವತ್ತಿನ ದಿವಸ ವೀರಶೈವ ಲಿಂಗಾಯತ ಒಂದು ಅಂತ ಯಾರು ಅಂತ ಇದ್ದೀರಿ ಅವರೆಲ್ಲರೂ ಅವತ್ತಿನ ದಿವಸ ಬರಬೇಕು ಅಂಥೇಳಿ ಎಲ್ಲ ಪೂಜ್ಯರ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಮತ್ತು ಮಠಾಧಿಪತಿಗಳಿಗೆ ಹಿಂದಿನ ದಿವಸ ಬಹುದೂರದಿಂದ, ಅಂದರೆ ಬೇರೆ ಬೇರೆ ರಾಜ್ಯಗಳಿಂದ, ನಮ್ಮ ರಾಜ್ಯದ ಬೇರೆ ದೂರು ಜಿಲ್ಲೆಗಳಿಂದ ಆಗಮಿಸ್ತಕ್ಕಂತಹ ಮಠಾಧಿಪತಿಗಳಿಗೆ ವಸತಿ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ. ನಮ್ಮನ್ನು ಯಾರಾದರೂ ಸಂಪರ್ಕ ಮಾಡಿದರೆ ಅಥವಾ ಹಾವೇರಿ ಶ್ರೀಗಳನ್ನು, ಕಮತಿಗೆ ಶ್ರೀಗಳನ್ನು, ಅಮೀನಗಡ ಶ್ರೀಗಳನ್ನು, ಗಂಗಾವತಿ ಶ್ರೀಗಳನ್ನು, ಹೀಗೆ ನಮ್ಮ ಮಾದನಹಿಪ್ಪರಿಗೆ ಶ್ರೀಗಳನ್ನು, ಕುಕನೂರು ಶ್ರೀಗಳನ್ನು ನೀವೆಲ್ಲರೂ ಸಂಪರ್ಕ ಮಾಡಿ ನಿಮ್ಮ ನಿಮ್ಮ ವಾಸ್ತವ್ಯದ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿಕ್ಕೆ ಅವರನ್ನು ಸಂಪರ್ಕಿಸಬೇಕು ಅನ್ನುವಂಥದ್ದನ್ನು ಎಲ್ಲ ಪೂಜ್ಯರ ಗಮನಕ್ಕೆ ನಾ ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಮಠಾಧಿಪತಿಗಳ ವಾಸ್ತವ್ಯದ ವ್ಯವಸ್ಥೆಯನ್ನು ಮಾತ್ರ ನಾವು ಮಾಡಿಕೊಂಡಿದ್ದೇವೆ. ಮಹಾಜನತೆ ಅವತ್ತಿನ ದಿವಸ ಬೆಳಗ್ಗೆ ಬಿಟ್ಟು ಮಧ್ಯಾಹ್ನದೊಳಗೆ ಇರಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳಲಿಕ್ಕೆ ಬಯಸ್ತೇವೆ. ನೆಹರು ಮೈದಾನದಲ್ಲಿ ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮಠಾಧಿಪತಿಗಳಿಗೆ 3000 ಮಠದಲ್ಲಿ ವ್ಯವಸ್ಥೆ ಈಗಾಗಲೇ ಆಗಿದೆ ಅನ್ನುವಂಥದ್ದನ್ನು ಕೂಡ ತಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಬಯಸ್ತಾ, ಯಾವ ಸಮಸ್ಯೆ ಉದ್ಭವ ಆಗಿದೆ ಅದಕ್ಕೆ ಎಲ್ಲ ನಾಯಕರು, ಎಲ್ಲ ಮಠಾಧಿಪತಿಗಳು ಸೇರಿ ಒಂದು ಅಂತಿಮ ನಿರ್ಣಯವನ್ನು ಘೋಷಣೆ ಮಾಡುವ ಸಮಾವೇಶ ಇದು ಆಗಿರೋದ್ರಿಂದ ಈಗಾಗಲೇ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಬಹಳಷ್ಟು ಚರ್ಚೆಗಳು ಕೂಡ ನಡೆದಿದ್ದಾವೆ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಎಷ್ಟೇ ಚರ್ಚೆಗಳು ನಡೆದ್ರೂ ಕೂಡ ಒಂದು ನಿರ್ಣಯ ಅಂತಕ್ಕಂತಹದ್ದು ಬಹಳಷ್ಟು ಒಳ್ಳೆಯ ರೀತಿಯಿಂದ ಆಗತ್ತೆ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಎಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ. ಬಹುಶಃ ಹುಬ್ಬಳ್ಳಿ ಧಾರವಾಡದ ಇತಿಹಾಸದಲ್ಲಿ 1000ಕ್ಕೂ ಹೆಚ್ಚು ಮಠಾಧಿಪತಿಗಳು ಒಂದೇ ವೇದಿಕೆಯಲ್ಲಿ ಕುಂದಿರುವಂತಹ ಐತಿಹಾಸಿಕ ಸಮಾವೇಶ ಈ ಏಕತಾ ಸಮಾವೇಶ ಅಂತಕ್ಕಂಥದ್ದನ್ನು ಕೂಡ ತಮ್ಮೆಲ್ಲರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ, ಮಾಧ್ಯಮದವರು ಕೂಡ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದೀರಿ, ಜನರು ಕೂಡ ಸಾಕಷ್ಟು ಸಹಕಾರವನ್ನು ಕೊಡುತ್ತಾ ಇದ್ದೀರಿ, ಮತ್ತು ಇಲಾಖೆಯವರು ಕೂಡ ಸಹಕಾರವನ್ನು ಕೊಡುತ್ತಿದ್ದಾರೆ. ಎಲ್ಲರ ಸಹಕಾರವನ್ನು ಬಯಸ್ತಾ ಇವತ್ತಿನ ಸುದ್ದಿಗೋಷ್ಠಿಯನ್ನು ಮುಗಿಸ್ತಾ ಇದ್ದೇನೆ.
ಸರ್, ಪ್ರಮುಖ ಉದ್ದೇಶ ಏನಿದೆ ಈ ಒಂದು
ಸಮಾವೇಶ ಮಾಡ್ತಿದ್ರಿ. ಇದ್ರ ನಡುವೆ ಇಲ್ಲಿ ಅಂತಾರೆ ಪಂಚಮಸಾಲಿ ಶ್ರೀಗಳು ಬರ್ತಾರೆ, ಇನ್ನೊಂದು ಯಾವ ಸಮುದಾಯಗಳು ಬರ್ತಾರೆ, ನೀವು ಇದನ್ನೇ ಬರ್ಸ್ಬೇಕು ಅಂತ ಅವ್ರು ಒಂದೇನೋ ಮಾಡ್ಲಿಕ್ಕೆ ಹೋಗಿದ್ದಾರೆ. ಜನರಲ್ಲಿ ಗೊಂದಲ ಆಗ್ತಿಲ್ಲ ಗುರುಗಳೇ?
ಈಗ ನೋಡ್ರಿ, ನಾನೇನಾದರೂ ಹೇಳ್ಬೋದು, ಅವರೇನಾದರೂ ಹೇಳ್ಬೋದು, ಜನಾಂಗ ಮಾತ್ರ ಬುದ್ಧಿವಂತರಿದ್ದಾರೆ. ಅವ್ರಿಗೆ ಗೊತ್ತಿದೆ ಏನು ಬರೆಸಿದ್ರೆ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದು ಜನರಿಗೆ ಗೊತ್ತಿರೋದ್ರಿಂದ ನಾವು ಅವ್ರ ಗಮನಕ್ಕೆ ಈ ರೀತಿ ನಡೆದಿದೆ ಅನ್ನುವಂಥದ್ದನ್ನು ತರೋದು ನಮ್ಮ ಕರ್ತವ್ಯ. ನಿರ್ಣಯವನ್ನು ಸಮಾಜ ಮಾಡೇ ತೀರ್ತದೆ, ಯಾಕಂದ್ರೆ ಸಮಾಜ ಪ್ರಜ್ಞಾವಂತ ಸಮಾಜ ಇದೆ.
ಸ್ವಾಮೀಜಿಗ 1000 ಜನ ಒಂದೇ ವೇದಿಕೆ ಮೇಲೆ ಅಂದ್ರೆ ವೇದಿಕೆ ಅಷ್ಟು ಗಟ್ಟಿದೆಯಾ ಅಂತ 1000 ಜನ ವೇದಿಕೆ ಮೇಲೆ ಕೂಡ್ತಾರೆ.
ಈಗ ನಾವು ಜಾಕ್ ಸಿಸ್ಟಮ್ ವೇದಿಕೆಯನ್ನು ಮಾಡಿದ್ದೇವೆ. ಅದನ್ನು PWD ಇಲಾಖೆಯವರಿಂದ ಅದನ್ನು ತಪಾಸಣೆಯನ್ನು ಮಾಡಿಸಿ ಅದರ ನಂತರದಲ್ಲಿ ಆ ವೇದಿಕೆಯನ್ನು ನಾವು ಎಲ್ಲರೂ ಬಳಸಿಕೊಳ್ಳುವಂಥ ನಿರ್ಣಯವನ್ನು ಮಾಡ್ತೇವೆ.
ಯಾರ ಸಚಿವರು ಯಾರಾದ್ರೂ ಭಾಗಿಯಾಗ್ತಾರೆ ಗುರುಗಳು ವೇದಿಕೆಯಲ್ಲಿ?
ಈ ಒಂದು ಸಮಾವೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಸಚಿವರುಗಳು, ಶಾಸಕರುಗಳು ಬರಬೇಕು ಅಂತ ನಾವು ವಿನಂತಿ ಮಾಡಿಕೊಳ್ತೇನೆ. BJP ಪಕ್ಷದ ಎಲ್ಲ ಮುಖಂಡರು ಮತ್ತು ಮಾಜಿ ಶಾಸಕರು, ಹಾಜಿ ಶಾಸಕರು ಬರಬೇಕು ಅಂತೇಳಿ ಅವ್ರಿಗೆ ವಿನಂತಿ ಮಾಡಿಕೊಳ್ತೇನೆ. ಮತ್ತು ಜೊತೆಗೆ ಈ ಸಮಾಜದ ಎಲ್ಲ ಸಂಸದರು, ಎಲ್ಲ ಪಕ್ಷಗಳ ಸಂಸದರು, ಹಾಗೆ JDS ಪಕ್ಷದ ಎಲ್ಲ ಈ ಸಮಾಜದ ನಾಯಕರುಗಳು ಕೂಡ ಅವತ್ತಿನ ದಿವಸ ಬರಬೇಕು ಅಂಥೇಳಿ ಈ ಮೂಲಕ ನಾನು ಅವರೆಲ್ಲರಲ್ಲಿ ಕೇಳ್ಕೊಳ್ತೇನೆ.
ನೀವು ಪರ್ಸನಲ್ ಆಗಿ ಇನ್ವಿಟೇಷನ್ ಯಾರಿಗೂ ಕೊಟ್ಟಿಲ್ಲ.
ಹಾಗಾದ್ರೆ ಯಾರಿಗೂ ರಾಜ್ಯದ
ನೋಡಿ, ಯಾರು ನಮ್ಮ ಕೂಡ ಮಾತಾಡಿ ಏನು ನಡೆದಿದೆ ಏನಿದು ಅಂತ ಕೇಳಲಿಕ್ಕೆ ಫೋನ್ ಮಾಡ್ತಾ ಇದ್ದಾರೆ. ಕೇಂದ್ರ ಸಚಿವರುಗಳು ಮಾಡಿದ್ದಾರೆ, ರಾಜ್ಯದ ಸಚಿವರುಗಳು ಮಾಡಿದ್ದಾರೆ, ವಿರೋಧ ಪಕ್ಷದ ನಾಯಕರುಗಳು ಮತ್ತೊಬ್ಬರು ಮುಗಿದೊಬ್ಬರು ಮಾಡಿದ್ದಾರೆ. ಯಾರ್ಯಾರು ನಮ್ಮ ಕೂಡ ಮಾತಾಡ್ತಾ ಇದ್ದಾರೆ ಅವ್ರು ಕೂಡ ನಾವು ಎಲ್ಲರಿಗೂ ಕೂಡ ಸಂಪರ್ಕವನ್ನು ಮಾಡಿ ಮತ್ತು ಎಲ್ಲ ಮಠಾಧೀಶರಿಗೆ ನಾವು ಒಂದು ಏನು ವಿನಂತಿ ಮಾಡ್ಕೊಂಡಿವಿ ಅಂದ್ರೆ, ನಿಮ್ಮ ನಿಮ್ಮ ಭಾಗದ ರಾಜಕೀಯ ನಾಯಕರನ್ನ ನೀವು ಮನವೊಲಿಸಿಕೊಂಡು ಕರ್ಕೊಂಡು ಬರ್ರಿ. ಕೆಲವು ಮಂದಿಗೆ ಇದ್ರ ಮಾಹಿತಿ ಇರೋದಿಲ್ಲ, ಕೆಲಸದಲ್ಲಿ ತೊಡಗಿರ್ತಾರೆ, ಅವರಿಗೆಲ್ಲ ಮಾಹಿತಿ ಕೊಡ್ರಿ ಅನ್ನುವಂಥ ಮಾತನ್ನು ಎಲ್ಲ ಪೂಜ್ಯರಿಗೆ ನಾವು ಹೇಳಿದೀವಿ.
ಈಗ ರಾಜಕಾರಣಿಗಳು ಬೇರೆ ವೇದಿಕೆ ಗುರೂಜಿ ಒಂದು
ಶ್ರೀಗಳೇ, ಈಗ ಸ್ವಾಮೀಜಿ, ಈಗ ಮಹಾಸಭಾ ವೀರಶೈವ ಲಿಂಗಾಯತದ ಪ್ರಾತಿನಿಧಿಕ ಸಂಸ್ಥೆ, ಆ ಸಂಸ್ಥೆ ಅಡಿಯೊಳಗ ಈ ಕಾರ್ಯಕ್ರಮ ನಡೀತಾ ಇದೆ ಈಗ. ಆದ್ರೆ ಈ ಏನು ವೈಚಾರಿಕ ಭಿನ್ನ ಇದೆಯಲ್ಲ ಈಗ, ಅಂದ್ರೆ ಲಿಂಗಾಯತ, ವೀರಶೈವ, ಪಂಚಮಸಾಲಿ, ಇದನ್ನ ಸಮಸ್ಯೆಯನ್ನ ಚರ್ಚೆ ಮಾಡಿ ಬಗೆಹರಿಸಿದರೆ ಒಂದು ಶಕ್ತಿ ಪ್ರದರ್ಶನ ತರ ಮಾಡ್ತಾ ಇರೋದು ಸರಿನಾ ಅಂತ?
ಈಗ ನಾವು ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳೋದಿಷ್ಟೇ, ಇದು ಶಕ್ತಿ ಪ್ರದರ್ಶನ ಅಲ್ಲ, ಸಮಾಜದ ಸಂಘಟನಾ ಕಾರ್ಯಕ್ರಮನೇ ಹೊರತಾಗಿ ಶಕ್ತಿ ಪ್ರದರ್ಶನ ಅಲ್ಲ.
ಅಲ್ಲ, ಅದ್ರ ಜೊತೆ ವೈಚಾರಿಕ ಭಿನ್ನ ಇದ್ರೆ ಚರ್ಚೆ ಮಾಡಿ ಅದನ್ನ ಒಂದು ಯಾಕಂದ್ರೆ ಸಮಾಜಕ್ಕೆ ಏನಾದ್ರೂ ಸಂದೇಶ ಕೊಡ್ಬೇಕಲ್ಲ.
ನೋಡ್ರಿ, ಶಕ್ತಿ ಪ್ರದರ್ಶನವನ್ನು ನಾವು ಮಾಡಾಕತ್ತಿಲ್ಲ. ಪ್ರತಿ ಜಿಲ್ಲೆಗೆ ಹೋಗಿ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡೇ ತೀರ್ತೀವಿ ಅಂತೇಳಿ ಏನು ಹೇಳಕತ್ತಾರಲ್ಲ, ಅವ್ರದ್ದು ಶಕ್ತಿ ಪ್ರದರ್ಶನನೇ ಹೊರತಾಗಿ ನಮ್ಮದು ಸಂಘಟನಾ ಕಾರ್ಯಕ್ರಮ.
ಅಲ್ಲ, ಈಗ ಆ ಸಂಸ್ಥೆಯಾಗಿ ಒಂದೊಂದು ಕೆಲಸ ಮಾಡ್ಬೋದಾಗಿತ್ತಲ್ಲ ಅಂತ ಅದನ್ನ ಚರ್ಚೆ ಮಾಡಿ ಬಗೆಹರಿಸಬಹುದಾಗಿತ್ತಲ್ಲ. ಈ ತರ ಸಮಾವೇಶ ಮಾಡಿ ಶಕ್ತಿ ಪ್ರದರ್ಶನ ಮಾಡೋದು ಏನಾಗತ್ತಿದೆ?
ಈಗ ನೋಡಿ, ರಾಜ್ಯದಲ್ಲಿ ಯಾರು ಕೂಡ ಚರ್ಚೆ ಮಾಡ್ಲಾರ್ದಂಗೆ ಆ ಯಾತ್ರೆಯನ್ನು ಹೊರಡಿಸಿದವರು ಅವರು. ನೀವು ಅವ್ರಿಗೆ ಹೇಳ್ಬೇಕಾದ್ರೆ ನಾವು ಮೊದಲು ನಾವು ಮಾಡಿಲ್ಲ, ಮೊದಲು ಅವ್ರು ಮಾಡಿದ್ದಾರೆ.
ಅಲ್ಲಲ್ಲ, ನಾನು ಹೇಳೋದು ಮಹಾಸಭಾದಂತ ಪ್ರಾತಿನಿಧಿಕ ಸಂಸ್ಥೆ ಅಡಿಯೊಳಗೆ ಮಾಡ್ತಾ ಇರೋದ್ರಿಂದ ನಿಮಗೆ
ಅಲ್ಲ, ನಾವು ಈಗ ನೋಡಿ, ಯಾವಾಗ ಅವರು ಪ್ರತ್ಯೇಕ ಧರ್ಮ ಸ್ಥಾಪನೆ ಮಾಡಬೇಕಂತ ಹೊರಟರು, ಆ ಕೂಡಲೇ ಮಹಾಸಭೆಯವರು, ಮಠಾಧಿಪತಿಗಳು, ಸಮಾಜದ ಮುಖಂಡರು, ಪಕ್ಷಗಳ ನಾಯಕರು ಎಲ್ಲರೂ ಕೂಡ ಚರ್ಚೆ ಮಾಡಿಕೊಂಡು ಈ ಕಾರ್ಯಕ್ರಮ ಮಾಡಾಕತ್ತೀವಿ ನಾವು.
ಅಲ್ಲ, ಅದನ್ನೇ ಆ ಚರ್ಚೆನ ಅವ್ರ ಕೂಡ ಕರೆದು ಮಾಡಿದ್ರೆ ಈಗ ಸಮಾಜದಲ್ಲಿ ಆಗ್ತಕ್ಕಂಥ ಗೊಂದಲ ನಿವಾರಣೆ ಆಗ್ಬೋದಾಗಿತ್ತು ಅಂತ.
ಈಗ ನೋಡಿ, ಒಂದೇನಂತಂದರೆ, ಯಾವಾಗಲೂ ಕೂಡ ಒಂದಾಗಬೇಕಾಗಿತ್ತಂದರೆ ಕೆಲವು ನಿಯಮಗಳನ್ನು ಸಡ್ಲಿಸ್ಕೋಬೇಕಾಗತ್ತೆ. ಅವ್ರದ್ದು ಹಿಂಗ ಅನ್ನುವಂಥದ್ದು ಒಂದಿದೆ. ಈಗ ಉದಾಹರಣೆಗಾಗಿ ಅಲ್ಲಿರ್ತಕ್ಕಂಥ ಸ್ವಾಮೀಜಿಯವರು, ಅಲ್ಲಿರ್ತಕ್ಕಂಥ ಕೆಲವು ಜನ ನಾಯಕರು ನನ್ನ ಜೋಡಿ ಸಂಪರ್ಕ ಮಾಡಿದರು, ಮಾತಾಡಿದರು. ಅವ್ರು ಎಂತಹ ಕಂಡೀಷನ್ಗಳನ್ನು ಹಾಕ್ತಾರೆ ಅಂತಂದ್ರೆ ಅದನ್ನು ಯಾರೂ ಒಪ್ಪೋದಿಲ್ಲ, ಸಮಾಜದ ಸಂಘಟನೆಗೆ ಅದು ಸಹಕಾರಿ ಅಲ್ಲ. ಅಂತಹ ಮಾತುಗಳನ್ನು ಅವ್ರು ಹೇಳಿದಾಗ ಅವ್ರು ಕೂಡ ಚರ್ಚೆ ಮಾಡೋದೇನು, ಅದು ಅವರು ವೈಯಕ್ತಿಕ ಸ್ವತಂತ್ರರಿದ್ದಾರೆ, ಅವ್ರ ಅಭಿಪ್ರಾಯಗಳನ್ನು ಅವ್ರು ಹೇಳಿ. ಈಗ ನಿಮಗೆ ಗೊತ್ತಾಗುತ್ತೆ, ಬರೋ ದಿನಮಾನದಲ್ಲಿ ಸಮಾಜ ಯಾವುದನ್ನು ಬಯಸುತ್ತೆ ಅಂತ ನಿಮಗೆಲ್ಲ ಗೊತ್ತಾಗುತ್ತೆ. ಹಾಗಾಗಿ 19ನೇ ತಾರೀಕಿನ ಸಮಾವೇಶ ಆ ನಿರ್ಣಯಗಳಿಗೆ ಉತ್ತರವಾಗುತ್ತೆ.
ಇದೀಗ ಅವ್ರು ಹೇಳ್ತಾರೆ, ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಬರ್ಸಿದ್ರೆ ನಾವು ಅವ್ರ ಜೊತೆ ಸೇರ್ಕೊಳ್ಳೋಕೆ.
ಅವರೇ ಹೇಳಿದ್ರು ಹೊಸ ಹೆಸರು.
ಕಾಂಗ್ರೆಸ್ ಟಿಕೆಟ್ ಕೇಳಲಿಕ್ಕೆ ಹೋಗಿದ್ರಿ ಅವ್ರ ಹತ್ರ ನೀವು.
ಈಗ
MP election ನಿಲ್ಲಕ್ಕೆ ಅವರು ಅಂತ.
ಒಂದೇ ನಿಮಿಷ, ಟಿಕೆಟ್ ಕೇಳಲಿಕ್ಕೆ ಬಂದಿದ್ರು ಅನ್ನುವಂಥದ್ದನ್ನು ಅವ್ರು ಹೇಳಿದಾಗ ನಂಗೆ ಭಾಳ ಆಶ್ಚರ್ಯ ಅನಿಸುತ್ತಂದ್ರೆ, ಹಾಗಾದ್ರೆ MP ಟಿಕೆಟ್ಗಳು ಅವ್ರ ಮಠದಾಗ ಸಿಗ್ತಾವನೋ ಅನ್ನುವಂಥ ಪ್ರಶ್ನೆಯನ್ನು ನಾನು ಮಾಡಬೇಕಾಗತ್ತೆ. ಕಾರಣ ಅಂತಂದ್ರೆ MP ticket ಎಲ್ಲಿ ಸಿಗ್ತಾವಂತನ್ನುವಂಥದ್ದು ಎಲ್ಲರಿಗೂ ಗೊತ್ತಿದೆ. MP ಟಿಕೆಟನ್ನು ಇವ್ರ ಹತ್ರ ಕೇಳುವಂತಹ ಪ್ರಸಂಗ ಯಾರಿಗೂ ಬರಲಿಕ್ಕಿಲ್ಲ ಅಂತ ನಾನು ಅಂತೀನಿ. ಮತ್ತು MP ticket ಇವ್ರ ಹತ್ರ ಸಿಗ್ತಾವ ಅನ್ನೋದಾದ್ರೆ ಏನು ಮಾರಾಕಿಟ್ಟಾರೋ ಏನು ಹಂಗೆ ಕೊಡಾಕಿಟ್ಟಾರೋ ಅನ್ನುವಂಥ ಪ್ರಶ್ನೆನೂ ಕೂಡ ನಾವು ಮಾಡಬೇಕಾಗತ್ತೆ.
ಅಲ್ಲ ಅಲ್ಲ, ಶಿಫಾರಸು ಮಾಡ್ಬೇಕಂತ ಹೋಗಿದ್ರು
ಅಲ್ಲ, ಅವ್ರು ಹೇಳಿದ್ದು ನಮ್ಮ
ನೋಡಿ, ಒಂದು ಅವರು ಅವತ್ತಿನ ದಿವಸ ದಯವಿಟ್ಟು ಇಲ್ಲಿಗೆ ಬಂದು ಪೂಜಾ ಪ್ರಸಾದ ಮಾಡಬೇಕು ಅಂಥೇಳಿ ವಿನಂತಿಯನ್ನು ಮಾಡಿಕೊಂಡ್ರು.
ಕೇಳಿ.
ನಾ ಬೆಂಗಳೂರಿಂದ ಬರ್ತಾ ಇದ್ದೆ. ಅಲ್ಲಿ ಹೋಗಿ ಔಪಚಾರಿಕವಾಗಿ ಅದು ನಮ್ಮದೇ ಮಠ ಅಂತೇಳಿ ತಿಳ್ಕೊಂಡು ನಾವು ಪೂಜಾ ಪ್ರಸಾದ ಮಾಡಿಕೊಂಡು ಬಂದಿರುವಂಥದ್ದು ಸತ್ಯನೇ ಹೊರತಾಗಿ ಮತ್ತೊಂದಿಲ್ಲ. ಅವರು ಅದನ್ನು ಯಾವತ್ತಿನ ದಿವಸ ಯಾರ್ಯಾರು ಕೂಡ ಮಾತಾಡಿದ್ರು ಅವರು ವಿವೇಚನೆಗೆ ಬಿಟ್ಟಿದ್ದದು. ನಾವು ಈಗ ನಿಮಗೆಲ್ಲ ಗೊತ್ತಿದ್ದ ಹಾಗೆ ನಾವು ಸದ್ಯಕ್ಕೆ ಆ ವಿಚಾರವನ್ನು ಚರ್ಚೆ ಮಾಡೋದು ಬೇಡ. ಯಾಕಂತಂದ್ರೆ ಅದು ಅದಕ್ಕೆ ಸಂಬಂಧಪಟ್ಟ ವಿಚಾರ ಇದು ಅಲ್ಲ, ಇದು ಸಮಾಜಕ್ಕೆ ಸಂಬಂಧಪಟ್ಟಿರೋದ್ರಿಂದ ವೈಯಕ್ತಿಕ ವಿಚಾರಗಳನ್ನು ಮಾತಾಡೋದು ಅಷ್ಟು ಸೂಕ್ತ ಅಲ್ಲ.
ಈಗ ಗುರುಗಳ
ಗೊಂದಲಗಳನ್ನು ಬಗೆಹರಿತಾರೆ. ಈಗ ಏನು ಬರೆಸ್ಬೇಕು ಅನ್ನೋದು ಗೊಂದಲಗಳ ಬಗೆಹರಿತಾ ಮೊನ್ನೆ ಅಥವಾ ಬೆಂಗಳೂರಲ್ಲಿ?
ಜಾತಿ ಕಾಲಂನಲ್ಲಿ ಬರ್ಸ್.
ಈಗ ನೋಡಿ, ಎಲ್ಲ ಕಡೆಗೂ ಕೂಡ ಚರ್ಚೆಗಳು ನಡೆದಿದ್ದಾವೆ. ಎಲ್ಲ ಚರ್ಚೆಗಳು ಒಂದು ಅಂತಿಮ ಸ್ವರೂಪವನ್ನು ಪಡ್ಕೊಳ್ತವೆ. ಎಲ್ಲ ಚರ್ಚೆಗಳು ಅಂತಿಮ, ಯಾಕಂದರೆ ವೀರಶೈವ ಲಿಂಗಾಯತ ಸಮಾಜ ಅತ್ಯಂತ ಬಲಿಷ್ಠ ಸಮಾಜ. ಅದು ಬಹಳಷ್ಟು ಬುದ್ಧಿಜೀವಿಗಳು ಕೂಡ ಇಲ್ಲಿರೋದ್ರಿಂದ, ದೊಡ್ಡ ದೊಡ್ಡ ನಾಯಕರು ಇಲ್ಲಿರೋದ್ರಿಂದ, ದೊಡ್ಡ ದೊಡ್ಡ ಪೂಜ್ಯರು, ನಾವೆಲ್ಲ ಸಣ್ಣವರು, ನಮಗಿಂತ ಪೂಜ್ಯರು ಬಹಳ ದೊಡ್ಡವರಿದ್ದಾರೆ. ಉದಾಹರಣೆಗಾಗಿ ಸಿರಿಗೆರೆ ಗುರುಗಳಿದ್ದಾರೆ, ಸುತ್ತೂರು ಗುರುಗಳಿದ್ದಾರೆ, ಸಿದ್ಧಗಂಗಾ ಗುರುಗಳಿದ್ದಾರೆ, ಜೊತೆಗೆ ಪಂಚಪೀಠದವರಿದ್ದಾರೆ, ವಿರಕ್ತ ಪೀಠದವರಿದ್ದಾರೆ, ಮುಂಡ್ರಿಗಿ ಶ್ರೀಗಳಿದ್ದಾರೆ. ಭಾಳಷ್ಟು ದೊಡ್ಡ ದೊಡ್ಡ ಪೂಜ್ಯರು ಇಲ್ಲಿರೋದ್ರಿಂದ ಅವರೆಲ್ಲರ ಚರ್ಚೆಗಳು ಮತ್ತು ಅವೆಲ್ಲ ನಡೆದಿದ್ದಾವೆ. ನಾವು ಕಾರ್ಯಕ್ರಮ ಸಂಘಟನೆಯ ಕಾರ್ಯಕರ್ತರೇ ಹೊರತಾಗಿ ಇದರ ನಿರ್ಣಾಯಕರು ನಾವಲ್ಲ. ಒಟ್ಟಾರೆ ಸಮಾಜದಲ್ಲಿ ಏನೇನು ಚರ್ಚೆಗಳು ನಡೀತಾವ ಎಲ್ಲ ಕ್ರೋಢೀಕರಣ ಮಾಡಿಕೊಂಡು ನಮ್ಮ ಉದ್ದೇಶ ಇಷ್ಟೇ, ಈ ಸಮಾಜದಲ್ಲಿ ಎಲ್ಲರೂ ಅಗಲ್ಕೊಂತ ಹೋದರು ಅಂತಂದರೆ ಬಹುಶಃ ಸಮಾಜಕ್ಕೆ ಉಳಿವು ಅಂತಕ್ಕಂಥದ್ದಿಲ್ಲ. ಈ ಸಮಾಜ ಬಲಿಷ್ಠವಾಗಬೇಕಾಗಿತ್ತು ಅಂದರೆ ಎಲ್ಲರೂ ಒಂದು ಕಡೆಗೆ ಬರಬೇಕನ್ನುವಂಥ ಬೇಡಿಕೆ ಮಾತ್ರ ನಮ್ಮದು.
ಈಗ ಗುರುಗಳೇ, ಈಗ ತಾವು ವೀರಶೈವ ಲಿಂಗಾಯತ ಅಂತ ಹೇಳಿ
ಸ್ವಾಮೀಜಿ, ಮಹಾಸಭದ ನಿರ್ಧಾರ ಫೈನಲ್ಲ, ಮಹಾಸಭದ ನಿರ್ಧಾರನ ಫೈನಲ್ಲ ಅಂತ.
ಎಲ್ಲರ ಯಾರ್ಯಾರ ನಿರ್ಧಾರಗಳು ಏನೇ ಇದ್ರೂ ಕೂಡ ಎಲ್ಲ ನಿರ್ಣಯಗಳನ್ನು ಮಹಾಸಭೆಗೇ ಕೊಡಬೇಕಾಗತ್ತೆ. ನಮ್ಮ ಅಭಿಪ್ರಾಯಗಳನ್ನು ಮಹಾಸಭೆಗೇ ಕೊಡಬೇಕಾಗತ್ತೆ. ಮಹಾಸಭೆಯ ನಿರ್ಣಯವನ್ನು ನಾವು ಅಂತಿಮಗೊಳಿಸಬೇಕಾಗತ್ತೆ. ಯಾಕಂತಂದ್ರೆ ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಸಂಸ್ಥೆ ಅದು. ಈ ಸಮಾಜವನ್ನು ಒಂದು ಮಾಡಬೇಕು ಅಂತೇಳಿ ಹುಟ್ಟುಕೊಂಡಿರ್ತಕ್ಕಂಥ ಸಂಸ್ಥೆ. ಆ ಸಂಸ್ಥೆ ಯಾರದೇ ಒಬ್ಬರ ಅಧೀನದೊಳಗಿರ್ತಕ್ಕಂಥದ್ದಲ್ಲ, ಸಮಾಜದ ಒಂದು ಕೇಂದ್ರ ಸ್ಥಾನವಾಗಿರ್ತಕ್ಕಂಥದ್ದಾಗಿರೋದ್ರಿಂದ ಯಾರ್ಯಾರ ಅಭಿಪ್ರಾಯಗಳದಾವು ಎಲ್ಲರ ಅಭಿಪ್ರಾಯಗಳನ್ನು ಕೂಡ ಎಲ್ಲಿಗೆ ಕೊಡಬೇಕು ಅಂದ್ರೆ ಮಹಾಸಭೆಗೇ ಕೊಡಬೇಕು. ಮಹಾಸಭೆಯಲ್ಲಿ ಎಲ್ಲರೂ ಕೂಡ್ಕೊಂಡು ಅವತ್ತಿನ ದಿವಸ ನಿರ್ಣಯವನ್ನು ಘೋಷಣೆ ಮಾಡಬೇಕು.
ಈಗ ತಾವು ಗುರುಗಳ ವೀರಶೈವ ಒಳಪಂಗಡಗಳೆಲ್ಲ
ಶ್ರೀಗಳೇ,
ಕಾಲಮ್ ಎದನ್ನಾದರೂ ಬರ್ಸ್ಲಿ ಅಂತ ಹೇಳ್ತಾರೆ.
ನೋಡ್ರಿ, ವೀರಶೈವನೂ ನಮ್ಮದೇ, ಲಿಂಗಾಯತನೂ ನಮ್ಮದೇ, ಇವು ಎರಡೂ ನಮ್ಮೂ ಅದಾವ.
ಅದಕ್ಕೆ ನೀವು ಒಪ್ಕೊಳ್ತೀರಾ ಅಂತ?
ಅವ್ರಿಗೆ ನಾನು ವಿನಂತಿ ಮಾಡಿಕೊಳ್ಳೋದು ಇಷ್ಟ. ಈಗ ನಿನ್ನೆ ಒಂದು ಮಾತನ್ನು ಹೇಳಿದರು ಜಾಮದಾರ್ ಸಾಹೇಬರು. ಏನು ಹೇಳಿದ್ರು ಹೇಳಿ ನೋಡೋಣ. ನಾವು ವೀರಶೈವ ಲಿಂಗಾಯತ ಎರಡೂ ಒಂದೇ ಅಂತೀವಿ, ಪಂಚಾಚಾರ್ಯರು ಈ ರೀತಿ ನಿರ್ಣಯಗಳನ್ನು ಒಪ್ತಾರ ಅಂತ ಪ್ರಶ್ನೆ ಕೇಳಿದ್ರು. ಅಂದರೆ ಅವ್ರದ್ದು ಸವಾಲು ಪಂಚಾಚಾರ್ಯರು ಕೂಡ ಐತೆ ಅನ್ನುವಂಥದ್ದನ್ನು ಡಿಕ್ಲೇರ್ ಮಾಡಿಬಿಟ್ರಿ ಈಗ ಅವರು. ನಾ ಹೇಳ್ತಾ ಇರೋದು ಅಂದ್ರೆ ಪಂಚಾಚಾರ್ಯರ ಮೇಲಿನ ಸೇಡನ್ನು ತೀರಿಸಿಕೊಳ್ಳಿಕ್ಕೆ ಸಮಾಜವನ್ನು ಬಲಿ ಕೊಡಬೇಡ್ರಿ ಅಂತೇಳಿ ನಾನು ಜಾಮದಾರ್ ಅವ್ರಿಗೆ ವಿನಂತಿ ಮಾಡ್ಕೋತೀನಿ. ಪಂಚಾಚಾರ್ಯರ ಮೇಲಿನ ಸೇಡನ್ನು ತೀರಿಸಿಕೊಳ್ಳಿಕ್ಕೆ ನೀವ್ಯಾಕೆ ಈ ಸಮಾಜವನ್ನು ಬಲಿ ಕೊಡ್ತಾ ಇದ್ದೀರಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗ್ತದೆ. ನಾನು ಹೇಳೋದಿಷ್ಟೇ, ಈಗ ವೀರಶೈವ ಲಿಂಗಾಯತ ಒಂದ ಅಂತ ನಾನು ಒಪ್ಕೊಂತೀನಿ ಅಂತ ಅವ್ರು ಹೇಳಿದ್ದಾರೆ, ನೀವೆಲ್ಲ ನೋಡಿದ್ರಿ, ಪೇಪರ್ನೊಳಗೆ ಬಂದುಬಿಟ್ಟಿದೆ. ಹಂಗಾದ್ರೆ ಅವ್ರದ್ದು ಸವಾಲು ಯಾರು ಕೂಡ ಐತಿ? ಪಂಚಪೀಠಾಧೀಶ್ವರರು ಕೂಡ ಸವಾಲು ಐತಿ. ನಾವು ಸಮಾಜವನ್ನು ಒಂದು ಮಾಡುವ ನಮ್ಮ ಕೂಡ ನಿಮ್ಮ ಸವಾಲು ಬೇಡ ಅಂತೇಳಿ ನಾವು ಅವ್ರಿಗೆ ವಿನಂತಿ ಮಾಡ್ಕೊಳ್ತೀವಿ.
ಸರ್, ಈಗ ನೀವು ಕೂಡ ಈಗ ಪಂಚಪೀಠಾಧೀಶರು ಕರ್ಕೊಂಡ ಮಾಡ್ತಾ ಇದ್ದೀರಿ, ಮತ್ತು ಅವರು ಒಂದು ಬಂದಾಗ ನೀವು ಪಂಚಪೀಠಾಧೀಶರಿಗೆ
ನಾವು ಕೇವಲ ಪಂಚಪೀಠದವ್ರನ್ನ, ಒಂದು ನಿಮಿಷ, ಕೇವಲ ಪಂಚಪೀಠದವ್ರನ್ನ ಕರ್ಕೊಂಡು ಮಾಡ್ತಾ ಇಲ್ಲ. ಮಹಾಸಭೆಯವರಿಗೆ ನಾವು ಹೇಳಿದ್ದೀವಿ, ಮಹಾಸಭೆಗೆ ಏನು ಜವಾಬ್ದಾರಿ ಕೊಟ್ಟಿದ್ದೀವಿ ಅಂತಂದ್ರೆ, ಎಷ್ಟು ವೀರಶೈವ ಲಿಂಗಾಯತ ಸಮಾಜದಲ್ಲಿ ಮಠಗಳದಾವ ಆ ಎಲ್ಲ ಮಠಾಧೀಶರಿಗೂ ಕೂಡ ನೀವು ಆಮಂತ್ರಣ ಮಾಡಬೇಕು ಅಂತೇಳಿ ವೀರಶೈವ ಮಹಾಸಭೆಯವರಿಗೆ ನಾವು ಹೇಳಿದ್ದೀವಿ. ಕಾರ್ಯಕ್ರಮದ ಸಂಘಟನೆಯನ್ನು ನಾವು ಮಠಾಧಿಪತಿಗಳು ಮಾಡ್ತಾ ಇದ್ದೀವಿ. ಯಾರು ಹಿರಿಯ ಪೂಜ್ಯರು ಅಗ್ರಗಣ್ಯರದಾರ ಅವ್ರನ್ನೆಲ್ಲ ಕರೆಯುವ ಜವಾಬ್ದಾರಿಯನ್ನು ಮಹಾಸಭೆಯವರಿಗೆ ಕೊಟ್ಟಿದ್ದೀವಿ. ಮಹಾಸಭೆಯವರು ಈಗಾಗಲೇ ಆ ನಿರ್ಣಯವನ್ನು ಮಾಡಿ ಕೆಲಸ ಕಾರ್ಯಪ್ರವೃತ್ತರಾಗಿದ್ದಾರೆ ಅವರು.
ಅಲ್ಲ, ಅದೇ ಈಗ ಪಂಚಪೀಠಾಧೀಶರ ಇವರು ಕೂಡ ಭಾಗಿಯಾಗೋದ್ರಿಂದ ಈಗ ಜಾಮದಾರ್ ಅವರು ಹೇಳಿದಂತ ವಿಚಾರಗಳನ್ನ
ಇದು ಕೇವಲ ಪಂಚಪೀಠಾಧೀಶ್ವರರ ಪ್ರಾತಿನಿಧ್ಯದ ಪ್ರಶ್ನೆ ಬರಲ್ಲ.
ಅಲ್ಲಲ್ಲ ನೀವು
ಒಂದು ನಿಮಿಷ, ಮಾತಿಗೊಮ್ಮೆ ಪಂಚಪೀಠಾಧೀಶ್ವರರು ಅನ್ನೋದು ಬೇಡ. ದಯವಿಟ್ಟು ವೀರಶೈವ ಲಿಂಗಾಯತ ಮಠಾಧಿಪತಿಗಳು ಅಂತ ಶಬ್ದ ಬಳಸಬೇಕು ಅಂತ ನಾ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಗುರು ವಿರಕ್ತ ಶಬ್ದಗಳನ್ನು ಬಳಸಬೇಡಿ. ಯಾವುದೇ ಪರಿಸ್ಥಿತಿ ಒಳಗೆ ವರದಿಗಾರರಿಗೂ ಕೂಡ ನನ್ನ ವಿನಂತಿ ಅಂತಂದರೆ, ಈ ಗೊಂದಲದಲ್ಲಿ ಸಮಾಜ ಹಾಳಾಗಿದೆ.
ಅಲ್ಲಲ್ಲ,
ಗುರು ವಿರಕ್ತ ಶಬ್ದದಲ್ಲಿ ಸಮಾಜ ಹಾಳಾಗಿದೆ, ಬಸವಣ್ಣ ರೇಣುಕ ಅನ್ನುವಂಥ ಶಬ್ದದಲ್ಲಿ ಸಮಾಜ ಹಾಳಾಗಿದೆ. ಆ ಕಾರಣಕ್ಕಾಗಿ ಈ ಗುರು ವಿರಕ್ತ ಶಬ್ದಗಳನ್ನು ರೇಣುಕರು ಮತ್ತು ಬಸವೇಶ್ವರ ಅನ್ನುವಂಥ ಎರಡು ಹೆಸರುಗಳನ್ನು ಬದಿಗಿಟ್ಟು ತತ್ವಪ್ರಧಾನವಾಗಿರ್ತಕ್ಕಂತಹ ಇಷ್ಟಲಿಂಗದ ಒಂದು ಆಧಾರದಲ್ಲಿ ಈ ಸಮಾಜವನ್ನು ಕಟ್ಟುವ ನಿರ್ಧಾರವನ್ನು ನಾವು ಮಾಡಿ ಎಲ್ಲ ಸ್ವಾಮಿಗಳು, ಕೇವಲ ಒಬ್ಬರು ಸ್ವಾಮಿಗಳಲ್ಲ, ಇದರಲ್ಲಿ ಸಾವಿರಾರು ಜನ ಸ್ವಾಮಿಗಳು ಒಂದು ತೀರ್ಮಾನಕ್ಕೆ ಬಂದೀವಿ ನಾವು. ಹಾಗಾಗಿ ತಾವೆಲ್ಲ ಅಲ್ಲಲ್ಲೇ ಫ್ಲೆಕ್ಸ್ಗಳನ್ನು ನೋಡ್ಬೋದು. ಅದರಲ್ಲಿ ಯಾವುದೇ ಭಾವಚಿತ್ರಗಳಿಲ್ಲ. ನಮ್ಮ ತತ್ವವಾಗಿರ್ತಕ್ಕಂಥ, ನಮ್ಮ ಪೂಜ್ಯ ವಸ್ತುವಾಗಿರ್ತಕ್ಕಂಥ ಇಷ್ಟಲಿಂಗದ ಕುರುಹನ್ನು ಇಟ್ಟುಕೊಂಡು ನಾವು ಮಾಡ್ತಾ ಇದ್ದೀವಿ. ಇದು ಯಾರದೇ ಪ್ರಾತಿನಿಧ್ಯದ ಕಾರ್ಯಕ್ರಮ ಅಲ್ಲ. ಯಾರು ಕೊರಳಲ್ಲಿ ಲಿಂಗವನ್ನು ಕಟ್ಟಿ ಪೂಜೆ ಮಾಡ್ತಕ್ಕಂತಹ ಜನಾಂಗ ಮಠಾಧಿಪತಿಗಳಿದ್ದಾರೆ, ಅವರು ಯಾವುದೇ ಸಂಪ್ರದಾಯದಲ್ಲಿರ್ಬೋದು, ಅವರೆಲ್ಲರ ಕಾರ್ಯಕ್ರಮ ಈ ಏಕತಾ ಕಾರ್ಯಕ್ರಮ ಅನ್ನೋದನ್ನು ತಾವು ಗಮನಿಸಬೇಕು.
ಈಗ ಹೇಳ್ತಾ ಇದೀವಿ, ಅದನ್ನ ಅವ್ರು ಒಪ್ತಾರೆ.
ಈಗಾಗಲೇ ಹಿಂದಿನ ಸುದ್ದಿಗೋಷ್ಠಿಗಳಲ್ಲಿ ನಾವು ಹೇಳಿದ ಪ್ರಕಾರ ಈ ಸಮಾವೇಶವನ್ನು ಕರೆಯುವ ಏಕೈಕ ಉದ್ದೇಶ ಅಂತಂದರೆ ಪ್ರತ್ಯೇಕ ಲಿಂಗಾಯತ ಧರ್ಮ ಸ್ಥಾಪನೆಯನ್ನು ಮಾಡಬೇಕು ಅಂಥೇಳಿ ಬಸವ ಸಂಸ್ಕೃತಿ ಯಾತ್ರೆ ಅಂತಕ್ಕಂತಹ ಒಂದು ಯಾತ್ರೆಯನ್ನು ಹೊರಡಿಸಿದ ಪರಿಣಾಮ ಈ ಒಂದು ಏಕತಾ ಸಮಾವೇಶವನ್ನು ಮಾಡಿ ಯಾವ ಜನಾಂಗ ಗೊಂದಲದಲ್ಲಿದೆ ಆ ಎಲ್ಲ ಗೊಂದಲವನ್ನು ನಿವಾರಣೆ ಮಾಡಬೇಕು ಅಂಥೇಳಿ ಈ ನಿರ್ಣಯವನ್ನು ನಾವು ತೆಗೆದುಕೊಂಡಿದ್ದೇವೆ.
ಪಂಚಪೀಠಾಧೀಶರು ಏನು ಭಾಗಿಯಾಗ್ತಾರೆ ಗುರೂಜಿ? ಯಾಕಂದ್ರೆ ಭಾಳ ಚರ್ಚೆ ಇದೆ.
ಎಲ್ಲ ಪೂಜ್ಯರು ಕೂಡ ಭಾಗಿಯಾಗುವ ನಿರೀಕ್ಷೆ ಈಗಾಗಲೇ ಇದೆ. ಈಗಾಗಲೇ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಾವು ಅಲ್ಲಿ ಪಾಲ್ಗೊಳ್ತೇವೆ ಅಂತ ಅವರೇ ಹೇಳಿಕೆ ಕೊಟ್ಟಿರೋದ್ರಿಂದ ಅದರ ಬಗ್ಗೆ ನಾನು ಸ್ಪಷ್ಟೀಕರಣ ಕೊಡೋದು ಸರಿಯಾಗಲಿಕ್ಕಿಲ್ಲ.
ಅಲ್ಲ, ಐದು ಐದು ನಿಮ್ಮನ್ನು ಸಂಪರ್ಕಿಸಿ ಸರ್ ಗುರೂಜಿ, ಐದು ಜನ ಸಂಪರ್ಕಿಸಿದಾರೆ ತಮ್ಮನ್ನೇನಾದ್ರೂ ಈಗ ನಾವು ಭಾಗಿಯಾಗ್ತೇವೆ ಅಂತೇಳಿ.
ಗುರುಜಿ, 1000,
ಈಗ ಅವರು ಪೇಪರ್ನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, ಕೆಲವರು ನನ್ನ ಜೊತೆಗೆ ಮಾತುಗಳನ್ನು ಆಡಿದ್ದಾರೆ. ಎಲ್ಲ ಚರ್ಚೆಗಳು ಎಲ್ಲ ಮಠಾಧಿಪತಿಗಳೊಂದಿಗೆ ನಡೆದಿದ್ದಾವೆ. ಬಹುಶಃ ಆ ಒಂದು ಸಮಾವೇಶ ಎಲ್ಲ ಪೂಜ್ಯರನ್ನು ಒಳಗೊಂಡಿರ್ತಕ್ಕಂಥ ಐತಿಹಾಸಿಕ ಸಮಾವೇಶ ಆಗುತ್ತೆ ಅನ್ನುವಂಥ ಪೂರ್ಣ ವಿಶ್ವಾಸ ನಮಗಿದೆ.
ಪಾದಯಾತ್ರೆಯಲ್ಲಿ ಅವರು ಭಾಗಿಯಾಗ್ತಾರೆ.
ಪಾದಯಾತ್ರೆಯಲ್ಲಿ ಸಹಜವಾಗಿ ಅನಾರೋಗ್ಯದ ವಯೋಮಾನದ ಸಮಸ್ಯೆಗಳಿದ್ದರೆ ಪಾಲ್ಗೊಳ್ಳಿಕ್ಕಿಲ್ಲ. ಒಟ್ಟಾರೆ ಅಲ್ಲಿ 3,000 ವೇದಿಕೆಗೆ ಮಾತ್ರ ಅವರು ಇರ್ತಾರೆ ಎಲ್ಲ ಪೂಜ್ಯರು ಅನ್ನುವಂಥದ್ದನ್ನು ಹೇಳ್ಬೋದು. ಯಾರಿಗೆ ಅನಾರೋಗ್ಯ ಇಲ್ಲ, ಯಾರಿಗೆ ಅಡ್ಡಾಡಲಿಕ್ಕೆ ಅನುಕೂಲ ಇದೆ, ಅವರೆಲ್ಲರೂ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ.
ಗುರುಜಿ, ಈಗ 1000 ಮಂದಿ ಹಿರಿಯ ಸ್ವಾಮೀಜಿ ಸೇರ್ತಾರಂತೀರಿ. ಇದ್ರೊಳಗೆ ನೀವು ಒಬ್ಬೊಬ್ಬರು 50 ಮಂದಿ ಲೆಕ್ಕ ನೀವು ಹಿಂಗೆ 1000 ಮಂದಿ ಗುರುಜಿ ಸೇರಾಕತ್ತಾರಂದ್ರೆ ಸುಮಾರು ಒಂದು 2 ಲಕ್ಷ ಮಂದಿ ಕೂಡ್ಬೇಕಿತ್ತು ಇಲ್ಲಿ. ಈಗ ನೀವು ಒಬ್ಬೊಬ್ಬರು ಒಂದು ಗುರುಜಿ 50 ಮಂದಿ ಕರ್ಕೊಂಬಂದ್ರೆ ತಾನ ಒಂದು 50,000 ಆಯ್ತು.
ಅಂದರೆ 2 ಲಕ್ಷ ಮಂದಿ ನಾವು ಸೇರಿಸ್ಬೋದು, ಅದೇನು ದೊಡ್ಡದಲ್ಲ. ಆದರೆ ನೆಹರು ಮೈದಾನದ ಕೆಪಾಸಿಟಿನೂ ನೋಡ್ಬೇಕಲ್ಲ, ನಾವು ಹಮ್ಮಿಕೊಂಡ ಗ್ರೌಂಡಿನ ಕೆಪಾಸಿಟಿನೂ ನೋಡ್ಕೋಬೇಕಲ್ಲ.
ಅಲ್ಲ, ಈಗ ನೀವು ಕರೆಕ್ಟ್ ರೀ, ಈಗ ನೀವು ಮಾಡಾಕತ್ತಿದ್ದು ಕೆಪಾಸಿಟಿ ತೋರ್ಸಾಕ ಮಾಡಾಕತ್ತೀರಿ, ಯಾಕೆ ಮಾಡಬಾರ್ದಿತ್ತು? ಈಗ ನೀವು ತೋರ್ಸಾತಿದ್ ಕೆಪಾಸಿಟಿಗೆ ತಮ್ಮ ಪವರು ತೋರ್ಸಾಕ ಮಾಡತ್ತೀರಿ ಗುರುಜಿ.
ಈಗ ನೋಡ್ರಿ, ಇಲ್ಲ ಒಂದು ನಿಮಿಷ, ಇದು ಯಾವುದೇ ಪವರ್ ತೋರಿಸೋ ಕಾರ್ಯಕ್ರಮ ಅಲ್ಲ, ಸಮಾಜವನ್ನು ಸಂಘಟನೆ ಮಾಡುವಂತಹ ಕಾರ್ಯಕ್ರಮ.
1000 ಮಂದಿ ಸ್ವಾಮೀಜಿ.
ಇದು ಪವರ್ ತೋರಿಸೋ ಪ್ರಶ್ನೆ.